ನಮಸ್ಕಾರ, ಗಣೇಶ್ ಕಾಸರಗೋಡು NKR TVಗಾಗಿ. ಈ ಕಾರ್ಯಕ್ರಮದ ಹೆಸರು ಡಾಕ್ಟರ್ ಸಿನಿಮಾ. ಹಲವು ಸಿನಿಮಾಗಳನ್ನು, ಹಳೆಯ ಸಿನಿಮಾಗಳನ್ನು ಡಿಸೆಕ್ಟ್ ಮಾಡಿ ನಿಮಗೆ ಅದರ ಚಿತ್ರ ವಿಚಿತ್ರವಾದಂತಹ, ಯಾರಿಗೂ ಗೊತ್ತಾಗದಿರುವಂತಹ ವಿಷಯವನ್ನು ಹೇಳುವಂಥ ಒಂದು ಪ್ರೋಗ್ರಾಮ್ ಇದು. ಈ ಪ್ರೋಗ್ರಾಮ್ನಲ್ಲಿ ಈ ಸಂಚಿಕೆಗಾಗಿ ನಾನು ರೆಡಿ ಮಾಡಿ ತಂದಿರುವುದು ಬೇಡರ ಕಣ್ಣಪ್ಪ ಸಿನಿಮಾ.
ಶಿವಪ್ಪ ಕಾಯೋ ತಂದೆ ಮೂಲೋಕ.
ಬೇಡರ ಕಣ್ಣಪ್ಪ, ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕರಾಗಿ ನಟಿಸಿರುವಂತಹ ಪ್ರಥಮ ಚಿತ್ರ ಬೇಡರ ಕಣ್ಣಪ್ಪ.
ಶಿವನೇ ಎಂದೊಡನೆ ಮನದೇ ಮೋಹವು ಹರಿಯುತ್ತಿದೆ. ಶಿವನೇ ಎಂದೊಡನೆ ಮನದೇ ಮೋಹವು ಹರಿಯುತ್ತಿದೆ.
ಈ ಬೇಡರ ಕಣ್ಣಪ್ಪ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋ ಮೊದಲು ಅವರ ಬಗ್ಗೆ ಒಂದು ನ್ಯೂಸ್ ಪ್ರಿಂಟ್ ಆಗಿತ್ತು, ಒಂದು ನ್ಯೂಸ್ ಪತ್ರಿಕೆಯಲ್ಲಿ ಅವರ ಬಗ್ಗೆ. ಇದು 1983ರಲ್ಲಿ ಜೂನ್ ತಿಂಗಳಲ್ಲಿ ಪ್ರಿಂಟಾದ ಒಂದು ನ್ಯೂಸ್. ಆ ಪತ್ರಿಕೆ ಹೆಸರು ಕಥೆಗಾರ ಅಂತೇಳಿ. ಭಾರಿ ಇಂಟ್ರೆಸ್ಟಿಂಗ್ ಆಗಿದೆ ಇದು. ಏನಂದರೆ ಈಗ ನಾನೇ ನನ್ನನ್ನೇ ತೊಗೊಂಬಿಡಿ, ಉಪೇಂದ್ರ ಆಗಿರಲಿ, ಸುದೀಪ್ ಆಗಿರಲಿ, ದರ್ಶನ್, ಯಶ್, ಗಣೇಶ್, ಯಾರೇ ಆಗಿರಲಿ, ಅವರನ್ನೇ ಹೇಳ್ಕೊಳ್ತಾ ಇದ್ದಾರೆ. ಅವರ ಪ್ರಥಮ ಆರ್ಟಿಕಲ್ ಬರೆದಿರೋದು ಗಣೇಶ್ ಕಾಸರಗೋಡು ಅಂತ. ಸೊ ಮುಂದೆ ಯಾವತ್ತಾದರೂ 70 ವರ್ಷದ 80 ವರ್ಷದ ನಂತರ ಬಹುಶಃ ಅವರ ಪೀಳಿಗೆ ಇನ್ನೊಂದು ಪೀಳಿಗೆ ಬಂದಿರುತ್ತಲ್ಲ, ಆ ಪೀಳಿಗೆ ಆಗಿನ ಪತ್ರಕರ್ತನ ಹತ್ರ ಇದನ್ನು ಹೇಳ್ಬೋದು, ನಮ್ಮ ಬಗ್ಗೆ ಮೊದಲ ಆರ್ಟಿಕಲ್ ಬರೆದಿದ್ದು ಇವರು ಅಂತೇಳಿ. ಅಂಥ ಒಂದು ವಿಚಿತ್ರವಾದಂಥ ಒಂದು ಪ್ರಸಂಗದಲ್ಲಿ ರಾಜ್ಕುಮಾರ್ ಅವರ ಬಗ್ಗೆ ಬರೆದಂತಹ ಒಂದು ಆರ್ಟಿಕಲ್ 1953 ಜೂನ್ ತಿಂಗಳಲ್ಲಿ ಪ್ರಿಂಟಾದ್ದು ಕತೆಗಾರ ಪತ್ರಿಕೆಯಲ್ಲಿ. ಕಲಾ ವಿಭಾಗ ಅಂತ ಇರ್ತದೆ ಆ ಪತ್ರಿಕೆಯಲ್ಲಿ. ಕಲಾ ವಿಭಾಗದಲ್ಲಿ ಅವರ ಬಗ್ಗೆ ಈ ಬರೆದ ಇದರ ಟೈಟಲ್ ನಟ ಶ್ರೀ SP Muthuraju ಅಂತ. ನೋಡಿ ಇದು ಸುಮಾರು 25 ವರ್ಷ ವಯಸ್ಸು, ವಯಸ್ಸಿಗೆ ತಕ್ಕ ಎತ್ತರ ಮತ್ತು ಗಾತ್ರ, ಸದಾ ಮುಗುಳ್ನಗೆ, ದುಂಡನೆ ಮುಖ, ತಿದ್ದಿದ ಕ್ರಾಪ್, ಇವು ಮುತ್ತುರಾಜುವಿಗೆ ದೈವದತ್ತವಾದ ಮೊದಲ ನೋಟಕ್ಕೆ ಕಾಣಬರುವ ಐಶ್ವರ್ಯ. ಈ ಐಶ್ವರ್ಯಕ್ಕೆ ಮೆರುಗು ಕೊಡುವಂತೆ ನಯ, ವಿನಯ, ಗಂಭೀರ ಮುಂತಾದ ಸದ್ಗುಣಗಳು. ಅವರನ್ನು ಕಂಡವರ ಕುತೂಹಲ, ಸ್ನೇಹ ಇವರನ್ನು ಕೆರಳಿಸಿ ಬೆಳೆಸುತ್ತದೆ. ಅವರು ನೋಡಿದ್ರೆ ಸಾಕಂತೆ, ಒಂದು ಸ್ನೇಹ ಮಾಡೋಣ ಇವರ ಹತ್ರ ಅಂತ ಅನಿಸುತ್ತಂತೆ. ಆವಾಗಲೇ ಬರಿತಾ ಇದ್ದಾರೆ. ಸೊ ಪೂರ್ತಿ ಓದಲಿಕ್ಕೆ ಹೋಗಲ್ಲ, ಕೆಲವೇ ಅಂಶಗಳನ್ನು ಮಾತ್ರ. ರೂಪು, ಆಕಾರ ದೈವದತ್ತವಾದಂತೆ ನಟನಾ ಸಾಮರ್ಥ್ಯ, ಪಾತ್ರ ನಿರೂಪಣೆ ಮತ್ತು ಪಾತ್ರದ ಒಳ ಹೃದಯವನ್ನು ಅರಿತು ತಾನಾಗಿಯೇ ತಾನೇ ಪಾತ್ರವಾಗಿ ರಂಗಭೂಮಿಯ ಮೇಲೆ ಪ್ರೇಕ್ಷಕರ ಮುಂದೆ ಕಾಣಿಸಿಕೊಳ್ಳಬಲ್ಲ ಶಕ್ತಿಯನ್ನು ಪಡೆಯುವುದು ನಟನ ಸಾಧನೆ ಮತ್ತು ಅಭ್ಯಾಸದಿಂದ ಮಾತ್ರ ಸಾಧ್ಯ. ಇದರಲ್ಲಿ ಶ್ರೀ ಮುತ್ತುರಾಜು ಪೂರ್ಣವಾಗಿ ಕೃತಕೃತರಾಗಿದ್ದಾರೆ. ಶೇಷಕಲಾ ಮಂಡಳಿಯಲ್ಲಿ ಒಂದು ವರ್ಷವಿದ್ದ ನಂತರ ಗುಬ್ಬಿ ಕಂಪನಿಯಲ್ಲಿ 7-8 ವರ್ಷ ತರಬೇತು ಪಡೆದು ಈಗ ಆ ಕಾಲದಲ್ಲಿ 2.5 ವರ್ಷಗಳಿಂದಲೂ ಶ್ರೀ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿಯಲ್ಲಿ ಪಾತ್ರ ಧರಿಸುತ್ತಿದ್ದಾರೆ. ಇವರಿಗೆ ರಂಗಭೂಮಿಯಲ್ಲಿ ಅದ್ಭುತ ಭವಿಷ್ಯವಿದೆ. ಆಗ ಭವಿಷ್ಯ ನುಡಿದಿದ್ದಾರೆ. ಇದನ್ನು ಪಡೆಯಲು ಅರ್ಹತೆಯನ್ನು ಇವರು ಪಡೆದಿದ್ದಾರೆ ಅಂತ ನನಗೆ ನಾನು ಬರೆದಿರೋದು ನೆನಪಾಗ್ತಾ ಇದೆ, ಉಪೇಂದ್ರ ಬಗ್ಗೆ, ಗಣೇಶ್ ಬಗ್ಗೆ. ಸೊ ಎಲ್ಲ ಅರ್ಹತೆ ಇವರಿಗಿದೆ, ಮುಂದೆ ದೊಡ್ಡ ರೀತಿಯಲ್ಲಿ ಬೆಳೀತಾರೆ ಅಂತೇಳಿ. ನೋಡಿ, ಆ ಕಾಲದಲ್ಲಿ ಅಣ್ಣವರಿಗೆ ಈ ಥರ ಬರೆದಿದ್ದಾರೆ ಪತ್ರಿಕೆಯಲ್ಲಿ. ಇದು ಜಸ್ಟ್ ಒಂದು ಇಂಟ್ರಡಕ್ಷನ್ ಅಷ್ಟೇ. ಬೇಡರ ಕಣ್ಣಪ್ಪ ಈ ಸಿನಿಮಾ ಗುಬ್ಬಿ ವೀರಣ್ಣನವರ ಕನಸು. ಅವರ ಕಂಪನಿ ನಾಟಕದಲ್ಲಿ ನಾಟಕ ಆಡಿದಂಥ ಬೇಡರ ಕಣ್ಣಪ್ಪ ನಾಟಕ ಇದು. ಅದನ್ನು ಹೇಗಾದರೂ ಮಾಡಿ ತೆರೆಗೆ ತರಬೇಕು, ಸಿನಿಮಾ ಮಾಡಬೇಕು ಅಂತ ದೊಡ್ಡ ಆಸೆಯಲ್ಲಿ ಕನಸು ಕಾಣ್ತಾ ಇದ್ದಂಥ ಗುಬ್ಬಿ ವೀರಣ್ಣ. ಆದರೆ ಒಂದೇ ಒಂದು ತೊಡಕಂತ ದುಡ್ಡಿನ ಸಮಸ್ಯೆ. ದುಡ್ಡಿನ ಸಮಸ್ಯೆ ಯಾಕೆ ಬಂತಂದರೆ, ಸತ್ಯ ಶೋಧನೆ ಅಂತೇಳಿ ಒಂದು ತಮಿಳು ಫಿಲ್ಮ್ ಮಾಡಿದರು ಅವರು, ಸತ್ಯ ಶೋಧನೆ. ಆ ತಮಿಳು ಫಿಲ್ಮು ಅಟ್ಟರ್ ಫ್ಲಾಪ್. ಸೊ ಸಿನಿಮಾಕ್ಕೆ ಹಾಕಿದ ದುಡ್ಡೆಲ್ಲ ಕೊಚ್ಕೊಂಡೋಯ್ತು. ಈ ಕಾರಣಕ್ಕಾಗಿ ದುಡ್ಡು ಹಾಕಲಿಕ್ಕಿಲ್ಲ, ದುಡ್ಡಿಲ್ಲ. ಬೇಡರ ಕಣ್ಣಪ್ಪವನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಅವರ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಆಗ ಅವರಿಗೆ ನೆರವಿಗೆ ಬಂದವರು AV Meiyappan Chettiar ಅಂತ, AVM studio, ಮದ್ರಾಸಿನ AVM ಸ್ಟುಡಿಯೋದ ಓನರ್ ಅವರು. ಸೊ ಅವ್ರ ಹತ್ರ ಹೋಗಿ ಹೇಳ್ಕೊಂಡು, ಗುಬ್ಬಿ ವೀರಣ್ಣ ಹೀಗೀಗೆ ನಾನು ತೊಂದರೆಯಲ್ಲಿದ್ದೇನೆ, ಹಣಕಾಸಿನ, ಬಟ್ ಒಳ್ಳೆ ಸಬ್ಜೆಕ್ಟ್ ಇದೆ, ನೀವು ಇದು ನನಗೆ ಹೆಲ್ಪ್ ಮಾಡೋದಿದ್ದರೆ ನಾನು ಈ ಸಿನಿಮಾನ ಶುರು ಮಾಡ್ತೀನಿ ಅಂತೇಳಿ. ಅವರು ನಾಟಕ ನೋಡಿದರು, ಬೇಡರ ಕಣ್ಣಪ್ಪ ನಾಟಕ ನೋಡಿದರು. ನೋಡಿದ್ರಿಂದ ಸೊ ನಾನು ರೆಡಿ ಇದ್ದೀನಿ, ನೀವು ಶುರು ಮಾಡ್ಕೊಂಡ್ಬಿಡಿ ಅಂತೇಳಿ. ಹಾಗಿದ್ದರೆ ಪಾತ್ರದ ಯಾರು, ಬೇಡರ ಕಣ್ಣಪ್ಪ ಪಾತ್ರವನ್ನು ಮಾಡೋದು ಯಾರು ಅಂತೇಳಿ ಅದು ಸಮಸ್ಯೆ ಆಯಿತು. ಎಲ್ಲ ಹುಡುಕಾಡಿದರು, ಎಲ್ಲ ನಾಟಕ ಕಂಪನಿ, ಬೆಂಗಳೂರು, ಆ ಕಡೆ ಚಿತ್ರದುರ್ಗ, ಎಲ್ಲ ಕಡೆ ಹುಡುಕಾಡಿದ್ರು, ಯಾರೂ ಸಿಗಲಿಲ್ಲ. ಕೊನೆಗೆ ಒಬ್ಬರು ಸಿಕ್ಕರು. ಅವರ ಹೆಸರು ಎಲಿವಾಳ ಸಿದ್ದಯ್ಯ ಸ್ವಾಮಿ. ಇವರು ಮೇಕಪ್ ಟೆಸ್ಟ್ ಆಯಿತು, ಅವ್ರಿಗೆ ಬೇಕಾದ ಕೆಲವು ಟಿಪ್ಸ್ಗಳನ್ನು ಕೊಟ್ಟರು, ಎಲ್ಲ ರೆಡಿ ಆಯಿತು. ಎಸ್, ಬೇಡರ ಕಣ್ಣಪ್ಪ ಪಾತ್ರವನ್ನು ಮಾಡೋದು ಇದೇ ಎಲಿವಾಳ ಸಿದ್ದಯ್ಯ ಸ್ವಾಮಿ ಅಂತ. ಆದರೆ ನಮ್ಮ ಫೈನಾನ್ಸ್ ಮಾಡ್ತಾರಲ್ಲ AVM Chettiar, ಅವರಿಗೆ ಇಷ್ಟ ಆಗಿಲ್ಲ. ಅವ್ರು ನೋಡಿದಾಗ ಇವರು ಬೇಡರ ಕಣ್ಣಪ್ಪ ಪಾತ್ರಕ್ಕೆ ಹೇಳಿ ಮಾಡಿಸಿದ ವ್ಯಕ್ತಿ ಅಲ್ಲ ಅಂತೇಳಿ ತೀರ್ಮಾನಕ್ಕೆ ಬಂದರು. ಮತ್ತೆ ಹುಡುಕಲಿಕ್ಕೆ ಶುರು ಆಯಿತು. ಹುಡುಕಲಿಕ್ಕೆ ಶುರು ಆದಾಗ ಒಬ್ಬರು ರಾಜು ಅಂತ ಸಿಕ್ಕಿದರು, ಆ ಪಾತ್ರವನ್ನು ಮಾಡಲಿಕ್ಕೆ ಸೆಟ್ ಆಗುವಂಥದ್ದು. ಈ ರಾಜು ಯಾರಂದರೆ, ನಮ್ಮ ಸೌತ್ ಎಂಡ್ ಸರ್ಕಲ್ನಲ್ಲಿ ಒಂದು ಬ್ರೆಡ್ ಅಂಗಡಿ ಇದೆ, ಆ ಬ್ರೆಡ್ ಅಂಗಡಿಯ ಓನರ್ ರಾಜು. ಅವರನ್ನು ಬ್ರೆಡ್ ರಾಜು ಅಂತೇಳಿ ಕರೀತಾಯಿದ್ರು.
ಇದು ಯಾರಪ್ಪ ಬ್ರೆಡ್ ರಾಜು ಅಂತೇಳಿ ನಾನು ಸೌತ್ ಎಂಡ್ ಸರ್ಕಲ್ಗೆ ಹೋದೆ, ಅವ್ರನ್ನ ಭೇಟಿಯಾದೆ, ಅವ್ರನ್ನ ಕರ್ಕೊಂಡು ಯಾವುದೋ ಒಂದು ಹೋಟೆಲ್, ಪರಾಗ ಹೋಟೆಲ್ಗೆ ಹೋದೆ ಮಾತಾಡಲಿಕ್ಕಾಗಿ. ಸೊ ಅವರ ಅನುಭವವನ್ನು ಹೇಳಲಿಕ್ಕೆ ಬೇಕಾಗಿ. ಸೊ ನಾನು ಹೋಗಿದ್ದೆ, ಟೆಸ್ಟ್ ಮಾಡಿದರು, ಮೇಕಪ್ ಟೆಸ್ಟ್ ಮಾಡಿದರು, ಆ್ಯಕ್ಟ್ ಮಾಡಲಿಕ್ಕೆ ಹೇಳಿದರು, ಎಲ್ಲವನ್ನು ಮಾಡಿದ್ದೀನಿ. ಬಟ್ ನನ್ನನ್ನು ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂಥೇಳಿ ಕಣ್ಣೀರು ಹಾಕಿದ್ರು. ಒಂದು ವೇಳೆ ನನಗೆ ಪಾತ್ರ ಸಿಕ್ಕಿರ್ತಿದ್ರೆ ಆ ದೊಡ್ಡ ರೀತಿಯಲ್ಲಿ ನಾನು ಬೆಳೀತಾ ಇದ್ದೆ. ಈಗ ಬ್ರೆಡ್ ಅಂಗಡಿಯಲ್ಲಿ ಇಟ್ಕೊಂಡು ನಾನು ಅಲ್ಲೇ ಸಮಾಧಾನ ಪಡ್ತಾ ಇದ್ದೇನೆ. ಇವರ ಮಗ ಒಬ್ಬರಿದ್ದಾರೆ, ಅವನ ಹೆಸರನ್ನು ಮರೆತೆ. ಅವರು ಈಗ TVಯಲ್ಲಿ ಸಕ್ರಿಯ ಆಗಿದ್ದಾರೆ, ಆ್ಯಕ್ಟರ್. ಅವರು ಸದಾಶಿವನಗರದಲ್ಲಿ ಒಂದು ಬ್ರೆಡ್ ಅಂಗಡಿ ಇಟ್ಕೊಂಡಿದ್ದರು, ಅಲ್ಲಿಗೂ ನಾನು ಹೋಗಿದ್ದೆ. ಸೊ ಇದು ಬ್ರೆಡ್ ರಾಜು ಕತೆ. ಕೊನೆಗೆ ಆಯ್ಕೆ ಮಾಡಿಕೊಂಡಿದ್ದು ಸಿಂಗನಲ್ಲೂರು ಪುಟ್ಟಸ್ವಾಮಿಯವರ ಮಗ ಮುತ್ತುರಾಜ್ ಅವರನ್ನು. ಇದು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮೊದಲು ಒಂದು ಘಟನೆ ನಡೀತೆ. ಇದು ಕೂಡ ಒಬ್ಬರು ಜರ್ನಲಿಸ್ಟ್ ಹೇಳಿರುವಂಥ ವಿಷಯ, ರಾಜ್ಕುಮಾರ್ ತಾವಾಗೇ ಮಾತಾಡಿರುವಂಥ ವಿಷಯ. ಆಯ್ಕೆ ಮಾಡ್ಕೊಳ್ತಾರೆ ರಾಜ್ಕುಮಾರವನ್ನು. ರಾಜ್ಕುಮಾರ್ ಆಯ್ಕೆ ಮಾಡಿದಾಗ ಈ ಮುತ್ತುರಾಜು ಅಂತ ಹೆಸರಿತ್ತಲ್ಲ ಅವರಿಗೆ, ಅದು ಸೆಟ್ ಆಗಲ್ಲ, ಮುತ್ತುರಾಜು ಹೆಸರನ್ನು ಬದಲಾಯಿಸಬೇಕು ಅಂತೇಳಿ. ಅದಕ್ಕಾಗಿ ಏನು ಮಾಡಿದರು, ಯೋಚನೆ ಮಾಡಿದರು ನಮ್ಮ ಡೈರೆಕ್ಟ್ರು HLN ಸಿಂಹ ಅಂತೇಳಿ. ಸಿಂಹ ಸಾಹೇಬರು ಏನು ಮಾಡಿದರು, ಹೆಸರನ್ನು ಹುಡುಕಾಟ ಮಾಡಿಕೊಂಡ್ರು. ಹೆಸರು ಹುಡುಕಾಡಿ ಹುಡುಕಾಡಿ ಕೊನೆಗೆ ಅವರಿಗೆ ಯೋಚನೆ ಬಂತು, ಹಿಂದಿ ಇಂಡಸ್ಟ್ರಿಯಲ್ಲಿ ಇಬ್ಬರು ಭಾರಿ ಫೇಮಸ್ ಆಗಿದ್ದರು ಆ ಕಾಲದಲ್ಲಿ, ರಾಜ್ ಕಪೂರ್ ಮತ್ತು ದಿಲೀಪ್ ಕುಮಾರ್ ಅಂತ. ರಾಜ್ ಕಪೂರ್, ದಿಲೀಪ್ ಕುಮಾರ್. ಸೊ ರಾಜ್ ಕಪೂರ ಮೊದಲ ಹೆಸರು ರಾಜ್, ಅದನ್ನು ತಗೊಂಡ್ರು. ದಿಲೀಪ್ ಕುಮಾರ ಕುಮಾರ್ ಅದನ್ನು ತಗೊಂಡ್ರು. ಸೊ ರಾಜ್ಕುಮಾರ್ ಆಗಿರೋದು ಹಾಗೆ, ಇಬ್ಬರ ಹೆಸರನ್ನು ಸೇರಿಸ್ಕೊಂಡು ಒಂದು ಹೆಸರು ಮಾಡಿ ರಾಜ್ಕುಮಾರ್ಗೆ ಇಟ್ಟಿರೋದು, ಅದು ಸಾರ್ಥಕ ಆಯಿತು.
ಕಾಯೋ ತಂದೆಯೇ ಸೇವಾ ಕರುಣಿಸಿ ದಯತೋ.
ಇದು ಅವರ ಹೆಸರಿನ ಕತೆ. ಆದರೆ ರಾಜ್ಕುಮಾರ್ಗೆ ಈ ರಾಜ್ಕುಮಾರ್ ಎಂಬ ಹೆಸರು ಖಂಡಿತ ಇಷ್ಟ ಇರಲಿಲ್ಲಂತೆ. ಇದನ್ನು ರಾಜ್ಕುಮಾರ್ ಅವರೇ ಹೇಳ್ಕೊಂಡಿದ್ದಾರೆ. ಯಾಕೆಂದರೆ ಅವರಿಗೆ ತಂದೆ ತಾಯಿ ಇಟ್ಟ ಹೆಸರು ಮುತ್ತುರಾಜ್. ಆ ಮುತ್ತುರಾಜ್ ಹೆಸರೇ ಅವರಿಗೆ ತುಂಬ ಖುಷಿ ಕೊಡ್ತಾಯಿತ್ತು, ಅದರಲ್ಲೇ ಅವರು ಆನಂದ ಪಡೀತಾಯಿದ್ರು. ಆದರೆ ಈ ಸಿನಿಮಾಕ್ಕಾಗಿ ಈ ಹೆಸರನ್ನು ಇಟ್ಕೊಂಡಿದ್ದಕ್ಕೆ ಅವರ ಅಭ್ಯಂತರ ಇಲ್ಲ. ಬಟ್ ಉಳಿದ ಎಲ್ಲ ವ್ಯವಹಾರದಲ್ಲಿ ಮುತ್ತುರಾಜನೇ ಹೆಸರೇ ಅವರು ಬಳಸ್ಕೊಂಡಿದ್ದಾರೆ, ಬಳಸ್ಕೊಳ್ಬೇಕಾಗಿದೆ. ಬ್ಯಾಂಕ್ ವ್ಯವಹಾರ ಆಗಲಿ, ಆಸ್ತಿ ಪಾಸ್ತಿ ವ್ಯವಹಾರದಲ್ಲಿ ಮುತ್ತುರಾಜ್ ಅಂತೇಳಿ ಇದೆ ಅಂತೇಳಿ. ಸೊ ಅವರನ್ನು ಇಂಟರ್ವ್ಯೂ ಕರೀತಾರೆ. ಇವರು ಇಲ್ಲಿ ಹೊಸಪೇಟೆಯಲ್ಲಿ ಡ್ರಾಮಾ ಕಂಪನಿಯಲ್ಲಿದ್ದರು. ಅಲ್ಲಿಂದ ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರಿಂದ ಚೆನ್ನೈಗೆ ಹೋಗ್ತಾರೆ. ಚೆನ್ನೈಗೆ ಹೋಗಿ ಇಂಟರ್ವ್ಯೂಗೆ ರೆಡಿ ಆಗ್ತಾರೆ. ಇಂಟರ್ವ್ಯೂ ಏನು, ಇಂಟರ್ವ್ಯೂ ತುಂಬ ಮಜವಾಗಿದೆ. ಇಂಟರ್ವ್ಯೂ ಹೇಗೆ ನಡೀತು ಅಂತ ರಾಜ್ಕುಮಾರ್ ಅವರೇ ಹೇಳ್ತಾರೆ ಇಂಟು ನಡೆದ ಕಥೆಯನ್ನು. ಫಸ್ಟು ನೀನು ಬೇಟೆ ಆಡಿರ್ತಿ, ಬೇಡರ ಕಣ್ಣಪ್ಪ ಬೇಟೆ ಆಡ್ಕೊಂಡು ಬರ್ತಾರೆ, ಬರುವಾಗ ತುಂಬ ಸುಸ್ತಾಗಿರುವಾಗೆ ನಟಿಸು ಅಂತೇಳಿ. ಬಟ್ ರಾಜ್ಕುಮಾರ್ ಸಮಸ್ಯೆ ಏನಂದರೆ, ನಾನು ತುಂಬ ತಿಂದುಕೊಂಡು ಬಂದುಬಿಟ್ಟಿದ್ದೀನಿ, ಹೊಟ್ಟೆ ತುಂಬ ಆಗಿದೆ, ನಾನು ಸುಸ್ತಾಗದಾಗೆ ಹೇಗೆ ಆ್ಯಕ್ಟ್ ಮಾಡೋದು ಅಂತ ಅವರ ಸಮಸ್ಯೆ. ಇಲ್ಲ, ನೀನು ಮಾಡಲೇಬೇಕು ಅಂತೇಳಿ ಹಾಗೆ ಮಾಡಿದರು. ನೀವು ತೋರಿಸಿ ಸರ್ ಅಂತೇಳಿ ಸಿಂಹ ಅವರು ತೋರಿಸಿದರು ಹೇಗೆ ಮಾಡಬೇಕು ಅಂತ. ರಾಜ್ಕುಮಾರ್ ಅವರು ಅದನ್ನು ಮಾಡಿ ತೋರಿಸಿದರು.
ಸ್ವೀಕರಿಸು, ಇದಕ್ಕಿಂತ ಹೆಚ್ಚಿನ ಮದ್ದು ಯಾವುದೂ ಇಲ್ಲ. ಬೇನೆಗೊಂಡ ನಿನ್ನ ಕಣ್ಣಿಗೆ ನಿನ್ನ ದರ್ಶನ ಪುಣ್ಯವನ್ನು ಅನವರತ ಪಡೆದ ನನ್ನ ಕಣ್ಣು. ಅಪ್ಪ, ಈಗ ಸರ್ ಹೋಯ್ತು. ಅಪ್ಪ, ಶಿವಪ್ಪ.
ಇದ್ದಕ್ಕಿದ್ದ ಹಾಗೆ ಸುಬ್ಬಯ್ಯ ನಾಯ್ಡು ಹೊಸಪೇಟೆಯಿಂದ ಬೆಂಗಳೂರಿಗೆ ಬಂದರು, ನಿರ್ದೇಶಕ ಕರ್ಕೊಂಡು ಹೋದರು. ನವರಸಗಳನ್ನು ತೋರಿಸಬೇಕು ಅಂತ ಎಂಟು ಒಂದು ಭಾಗ ಅದು ಅಳು ಅಂತ ಹೇಳಿದರು, ಅತ್ತರು, ನಗು ಅಂತ ಹೇಳಿದರು, ನಕ್ಕರು, ಕೋಪ ತೋರಿಸು ಅಂತ ಹೇಳಿದರು, ಕೋಪ ತೋರಿಸಿದರು, ಎಲ್ಲ ಮಾಡಿದರು ರಾಜ್ಕುಮಾರ್ ಅವರು. ಇದು ಏನಂದರೆ, ಆ ಕಾಲದಲ್ಲಿ ಒಬ್ಬ ನಟನನ್ನು ಆಯ್ಕೆ ಮಾಡಲಿಕ್ಕೆ ಯಾವ ಪ್ರಾಸೆಸ್ ಇದೆ ಅಂತೇಳಿ ಹೇಳೋದಕ್ಕೆ ಖುದ್ದು ರಾಜ್ಕುಮಾರ್ ಅವರೇ ಹೇಳಿರೋ ವಿಷಯ ಇದು. ಸೊ ಅದಾಯಿತು, ಕೊನೆಗೆ ಆಯ್ಕೆ ಆಯಿತು. ಆಯ್ಕೆ ಆದಾಗ ಅವರಿಗೆ ಕೊಡೋ ಸಂಭಾವನೆ ಬೇಕಲ್ಲ, ತಿಂಗಳಿಗೆ 300 ರೂಪಾಯಿ. ರಾಜ್ಕುಮಾರ್ ಅವರಿಗೆ ತಿಂಗಳಿಗೆ 300 ರೂಪಾಯಿ ಅಗ್ರಿಮೆಂಟ್ ಆಯಿತು. 6 ತಿಂಗಳ ಅಗ್ರಿಮೆಂಟು, ಅದರಲ್ಲಿ 300 ರೂಪಾಯಿನೂ ಒಂದು ಚೆಕ್ ಬರೆದು ರಾಜ್ಕುಮಾರ್ ಅವರಿಗೆ ಕೊಟ್ಟರು. ಮೇಕಪ್ ಆಗಬೇಕಲ್ಲ, ಮೇಕಪ್ ಮಾಡಿದ್ದು ಅವರು. ರಾಜ್ಕುಮಾರ್ ಹೇಳ್ತಾರೆ, ಮೇಕಪ್ ಮಾಡಿದ್ದು ಒಬ್ಬರು ಕಿಣಿ ಅವರು ಅಂತಾರೆ. ಕಿಣಿ ಅಂದರೆ ಒಬ್ಬರು ಕೊಂಕಣಿ. ಆ ಹೆಸರು ಕೂಡ ಇಷ್ಟು ವರ್ಷದ ನಂತರ ಕೂಡ ಅವರು ಜ್ಞಾಪಕದಲ್ಲಿ ಇಟ್ಕೊಂಡಿದ್ದಾರೆ. ಕಿಣಿ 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 ಮಾಮ ಅಂತ ಅವರು ಮೇಕಪ್ ಮಾಡಿದ್ದು, ನನಗೆ ಮೀಸೆ ಗಡ್ಡ ಇದೆಲ್ಲ ಇಟ್ಟರು ಅಂತೇಳಿ ರಾಜ್ಕುಮಾರ್ ಜಂಪ್ಸ್ ಕೊಡ್ತಾರೆ. ಅಲ್ಲಿಂದ ಇಂಗ್ಲೀಷ್ ಬರಲ್ಲ ರಾಜ್ಕುಮಾರ್ಗೆ, ಇಂಗ್ಲೀಷ್ ಬರಲ್ಲ ಅಂತೇಳಿ ಕ್ಯಾಮರಾಮನ್ ಏನು ಹೇಳ್ತಾರೆ, ಸ್ವಲ್ಪ left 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 right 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 ಇದೆಲ್ಲ ಲಿಟ್ಲ್ ರೈಟ್ ಅಂತ ಹೇಳಿದಾಗ ಅವ್ರಿಗೆ ಅರ್ಥ ಆಗಲ್ಲ. ಆಗ ಅವ್ರಿಗೆ ಹೆಲ್ಪ್ ಮಾಡಿದ್ದು ಪಂಡರಿಬಾಯಿ. ಇಂಟರ್ವ್ಯೂ ಮುಗಿಸ್ಕೊಂಡು ರಾಜ್ಕುಮಾರ್ ಅವರು ಚೆನ್ನೈನಿಂದ ವಾಪಸ್ಸು ಮದ್ರಾಸು, ಆ ಕಾಲದಲ್ಲಿ ಮದ್ರಾಸ್ ಅಂತ ಹೇಳ್ತಾಯಿದ್ರು, ಈಗ ಚೆನ್ನೈ ಆಗಿದೆ. ಬೆಂಗಳೂರಿಗೆ ಬಂದರು. ಬೆಂಗಳೂರಿಗೆ ಬಂದು ಒಂದು 15 ದಿವಸ ಕಳೆದರೂ ಕೂಡ ಅವ್ರಿಗೇನು ರಿಪ್ಲೈ ಬರಲಿಲ್ಲ. ಲೆಟ್ರ್ ಬರೀತಾನೆ ಅಂತ ಹೇಳಿದರು, ರಿಪ್ಲೈ ಬರಲಿಲ್ಲ. ಕೊನೆಗೆ ಒಂದು ಪತ್ರ ಬಂತು. ಆ ಪತ್ರನ ಬಂದಿದೆ ಅಂತೇಳಿ ಹೇಳಿದವರು ಸೀತಾರಾಮಯ್ಯ ಅಂತ. ಮುತ್ತುರಾಜ್, ನಿನಗೊಂದು ರಿಜಿಸ್ಟರ್ಡ್ ಕಾಗದ ಬಂದಿದೆ ಮದ್ರಾಸಿನಿಂದ ಅಂತ ಹೇಳ್ತಾರೆ. ಅದೇನು ಓದಿ ಅಂತ ಹೇಳ್ತಾರೆ ರಾಜ್ಕುಮಾರ್ ಅವರು.
ಆ ಲೆಟ್ರ್ ಹೇಗಿದೆ ನೋಡಿ. ಶ್ರೀಯುತ ಮುತ್ತುರಾಜ್ ಅವರಿಗೆ, ನಾವು ನಮ್ಮ ಕಂಪನಿಯಿಂದ ಬೇಡರ ಕಣ್ಣಪ್ಪ ನಿರ್ಮಿಸಲು ತಯಾರಿ ನಡೆಸಿದ್ದೇವೆ. ನೀವು ಮೂವಿ ಟೆಸ್ಟ್ನಲ್ಲಿ ಭಾಗವಹಿಸಬೇಕೆಂದು ನಮ್ಮ ಡೈರೆಕ್ಟರ್ ಹಾಗೂ AVM Chettiar ಅವರು ನಿರ್ಧರಿಸಿದ್ದಾರೆ. ಈ ಕಾಗದ ಕಂಡ ತಕ್ಷಣ ಬರತಕ್ಕದ್ದು. ಇದು ಆ ಲೆಟ್ರಿನಲ್ಲಿರೋ ವಿಷಯ. ಒಂದು ಸಲ ಇಂಟರ್ವ್ಯೂ ಆಗಿದೆ, ಇನ್ನೊಂದು ಸಲ ಬಂದು ಕಾಣಿ ಮೇಕಪ್ ಟೆಸ್ಟ್, ಇನ್ನೊಂದು ಸಣ್ಣ ಇಂಟರ್ವ್ಯೂ ಆಗಬೇಕು ಅಂತ ಕರೆಸಿದ್ದು. ಆ ಕಾಗದ ಬಂದ ಕೂಡಲೇ ಅವರು ರಾಜ್ಕುಮಾರ್ ಮಾಡಿದ ಮೊದಲ ಕೆಲಸ ಏನಂದರೆ, ತಮ್ಮ ಕಂಪನಿಯ ಓನರ್ ಅಲ್ಲಿಗೆ ಹೋದರು. ಓನರ್ ಹತ್ರ ಹೋಗಿ ವಿಷಯ ಹೇಳಿದರು, ಸುಬ್ಬಯ್ಯ ನಾಯ್ಡು ಅಂತೇಳಿ. ನಾನು ಸಿನಿಮಾಕ್ಕೆ ಹೋಗ್ತಾಯಿದ್ದೀನಿ, ಮದ್ರಾಸಿಗೆ ಹೋಗ್ತಾಯಿದ್ದೀನಿ, ಸೊ ನೀವು ಆಶೀರ್ವಾದ ಮಾಡಿ ಅಂತೇಳಿ. ಅವರು ಏನು ಬೇಜಾರೇನು ಪಡ್ಕೊಳ್ಳಿಲ್ಲ, ಏನೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ದೊಡ್ಡವನಾಗಿ ಬೆಳೀಲಿ ಅಂತೇಳಿ ಹೇಳ್ತಾರೆ. ಒಂದು ಮಾತು ಇನ್ನೊಂದು ಹೇಳೋದೇನೆಂದರೆ, ನಿನಗೆ ಅಲ್ಲಿ ಏನೇ ತೊಂದರೆ ಆದರೂ ಇದು ನನ್ನ ಕಂಪನಿ ಅಲ್ಲ, ನಿನ್ನ ಕಂಪನಿ, ಯಾವತ್ತೇ ಬಂದರೂ ಕೂಡ ಇಲ್ಲಿ ಜಾಯ್ನ್ ಆಗಿ ಅಂತ. ನನಗೆ ಆಶ್ಚರ್ಯ ಏನಂದರೆ, ಇಂಥ ಒಬ್ಬ ಯಜಮಾನರು ಆ ಕಾಲದಲ್ಲಿ ಇದ್ರಲ್ಲ ಅಂತ. ಸೊ ಹಾಗೆ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಅಲ್ಲಿಂದ ಶುರು ಆಗುತ್ತೆ ಯಾತ್ರೆ, ಜರ್ನಿ, ಬೇಡರ ಕಣ್ಣಪ್ಪ ಜರ್ನಿ.
ಗುರಿಯ ಕಾಣದೆ ಗುರಿಯ ಕಾಣದೆ ನೊಂದು ಬಳಲಿದೆ.
ಉಳಿದ ಕ್ಯಾರೆಕ್ಟರ್ ಆಯ್ಕೆ ಮಾಡ್ಕೋಬೇಕಲ್ಲ, ರಾಜ್ಕುಮಾರ್ ಆಯಿತು, ಪಂಡ್ರಿಬಾಯಿ ಆಯಿತು, ಉಳಿದ ಕ್ಯಾರೆಕ್ಟರ್ ಸೊ GV Iyer, ಅದೇ ಕಂಪನಿಯಲ್ಲಿದ್ದವರು GV Iyer, Narasimharaju, ಅದೇ ರಾಜ್ಕುಮಾರ್, ನರಸಿಂಹರಾಜು, GV Iyer, ಈ ಮೂರು ಜನ ಪಕ್ಕ ಆಯ್ಕೆ ಆಗೋಯ್ತು. ಆಯ್ಕೆಯಾಗಿ ಅವರಿಗೂ, ನರಸಿಂಹರಾಜು ಅವರಿಗೂ GV Iyer ಅವರಿಗೂ ಟೆಸ್ಟೆಲ್ಲ ಆಯಿತು, ಮೇಕಪ್ ಟೆಸ್ಟ್ ಆಯಿತು, ಇಂಟರ್ವ್ಯೂ ಆಯಿತು. ಸೊ ಅವರು ಪಾಸಾದರು. ಆದರೆ ಇವರನ್ನು ನೋಡಿದ ನಮ್ಮ ಚೆಟ್ಟಿಯಾರಿದ್ದಾರಲ್ಲ, ಇದು ಭಾರಿ ಅನಾಹುತಕಾರಿ ಮಾತು. ಯಾರು ಚೆಟ್ಟಿಯಾರು ಹೇಳಿರೋದು. ಏನು ಹೇಳಿದ್ರಂದರೆ, ಅವರನ್ನು ನೋಡಿದ ಮೇಲೆ ನಂಬಿಕೆ ಇರಲಿಲ್ಲ. ಏನಯ್ಯ, ಒಬ್ಬ ಗಿಣಿ ಮೂಗಿನವ, ಮತ್ತೊಬ್ಬ ಹುಬ್ಬು ಅಲ್ಲಿನವ, ಇನ್ನೊಬ್ಬ ಸೋಣಕಲ. ಇದು ಯಾರ ಕುರಿತು ಹೇಳಿದ್ದು? ಗಿಣಿ ಮೂಗಿನವ ಅಂತ ಹೇಳಿದ್ದು ರಾಜ್ಕುಮಾರ್ ಬಗ್ಗೆ, ಮತ್ತೊಬ್ಬ ಹುಬ್ಬು ಹಲ್ಲಿನವ ಅಂತ ಹೇಳಿದ್ದು ಗೊತ್ತಲ್ಲ ನಿಮಗೆ, ನರಸಿಂಹರಾಜು ಬಗ್ಗೆ. ಇನ್ನೊಬ್ಬ ಸೊಣಕಲ ನಮ್ಮ GV Iyer ಬಗ್ಗೆ. ಸೊ ಆ ಥರ ಕಮೆಂಟ್ ಮಾಡಿದರು ಅವರು. ಇದು ಅವರಿಗೇನು ಗೊತ್ತಾಗಿಲ್ಲ, ಯಾರು ಸಂಬಂಧಪಟ್ಟ ಕಲಾವಿದರಿಗೇನು ಗೊತ್ತಾಗಿಲ್ಲ. ಅವರವರ ಸಿಂಹ ಮತ್ತು ಇವರು ಡಿಸ್ಕಸ್ ಮಾಡಿದರು. ಆಗ ಪಂಡ್ರಿಬಾಯಲ್ಲಿದ್ದರು. ಆದರೆ ಪಂಡ್ರಿಬಾಯಿ ಅವರಿಗೆ ತುಂಬ ಹೆಲ್ಪ್ ಮಾಡಿದರು. ಯಾಕಂದರೆ ನೀವು ಒಂದು ಅವಕಾಶ ಮಾಡಿಕೊಡಿ ಇವರಿಗೆ, ತುಂಬ ಒಳ್ಳೆಯ ನಟರು, ತುಂಬ ಅದ್ಭುತವಾಗಿ ನಟಿಸ್ತಾರೆ, ಅವಕಾಶ ಮಾಡಿಕೊಡಿ. ಪಂಡರಿಬಾಯಿ ಹೇಳಿದ್ದಕ್ಕೆ ನಮ್ಮ ಚೆಟ್ಟಿಯಾರ್, AVM Chettiar ಅವರು ಒಪ್ಪಿದರು. ಸೊ ಪಂಡರಿಬಾಯಿ ಅವರು ಅವರ ಪಾತ್ರ ತುಂಬ ದೊಡ್ಡದಿದರಲ್ಲಿ. ಇಂಗ್ಲೀಷ್ನಲ್ಲಿ ಕ್ಯಾಮರಾಮ್ಯಾನ್ ಹೇಳಿದ್ದನ್ನು ಟ್ರಾನ್ಸ್ಲೇಟ್ ಮಾಡಿ ಹೇಳಿ ರಾಜ್ಕುಮಾರ್ಗೆ ಇದು ಹೀಗೆ ಹೀಗೆ ಮಾಡಬೇಕು ಅಂತ ಸಹಾಯ ಮಾಡಿದ್ದು ಪಂಡ್ರಿಬಾಯಿ. ಇಲ್ಲಿ ಅವರನ್ನು ಕಾಮೆಂಟ್ ಮಾಡ್ತಾಯಿದ್ದಾರೆ, ಗಿಣಿ ಮೂಗಿನ ಇತ್ಯಾದಿ ಇತ್ಯಾದಿ. ಆಗ ಕಾಮೆಂಟ್ ಮಾಡಿದಾಗ ಹಾಗೆಲ್ಲ ಹೇಳಬೇಡಿ, ಇವರು ತುಂಬ ಒಳ್ಳೆ ನಟರು, ಇವರು ಕಲಾವಿದರು, ಬೇಡರ ಕಣ್ಣಪ್ಪ ನಾಟಕದಲ್ಲಿ ಅಷ್ಟು ಜನನು ಮೂವರು ಆ್ಯಕ್ಟ್ ಮಾಡಿದವರು, ನೀವೇನು ತೊಂದರೆ ಆಗಲ್ಲ ಅಂತ ಅವರಿಗೊಂದು ಅಭಯಹಸ್ತ ನೀಡಿದ್ದು ಈ ಪಂಡ್ರಿಬಾಯಿಯವರು. ಅದು ಅಲ್ಲಿನ ಆ ಸಂದರ್ಭದಲ್ಲಿರುವಂಥ ಒಂದು ಗುಸುಗುಸು. ಆ ಕಾಲದಲ್ಲಿ 1953 ಆಗಸ್ಟ್ 28ನೇ ತಾರೀಕಂದು ಬೇಡರ ಕಣ್ಣಪ್ಪ ಚಿತ್ರ ಮದ್ರಾಸಿನ AVM ಸ್ಟುಡಿಯೋದಲ್ಲಿ ಸೆಟ್ಟೇರ್ತು. ಸಂಗೀತ ನಿರ್ದೇಶನ ಮಾಡಿದವರು ಆರ್. ಸುದರ್ಶನ. ಮುಖ್ಯವಾಗಿ ತುಂಬ ಅದ್ಭುತವಾದ ಸಂಗೀತ ಕೊಟ್ಟಿದ್ದಾರೆ. ಇವತ್ತಿಗೂ ಅದರ ಹಾಡು ತುಂಬ ಫೇಮಸ್, ಎಲ್ಲರೂ ಗುಣಗುವಂಥ ಹಾಡುಗಳು. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ,
ಶಿವಪ್ಪ ಕಾಯೋ ತಂದೆ ಮೂಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ.
ಇದು ಈ ಹಾಡು ಯಾವತ್ತಿದ್ರೂ ಚಿರನೂತನ ಹಾಡು. ಅದಕ್ಕೆ ಸಂಗೀತ ಕೊಟ್ಟವರು ಆರ್. ಸುದರ್ಶನ್. ಆಮೇಲೆ ಮಾರುತಿರಾವ್ ಕ್ಯಾಮರಾಮ್ಯಾನ್, ಅವರು ಕನ್ನಡಿಗರೇ, ಆದರೆ ಸೂಚನೆ ಎಲ್ಲ ಕೊಡ್ತಾ ಇದ್ದಿದ್ದು ಇಂಗ್ಲೀಷ್ನಲ್ಲಿ. ಅದೇ ಸಮಸ್ಯೆ ಆಗಿರೋದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ. ಸೊ ನಾಟಕದಲ್ಲಿ ಹೇಗೂ ಕಣ್ಣಪ್ಪ ಪಾತ್ರ ಮಾಡಿದ್ದಾರೆ. ನಾನೀಗ ಒಂದು ಗಾಸಿಪ್ ವಿಚಾರಕ್ಕಾಗಿ ಬರ್ತಾ ಇದ್ದೇನೆ. 73 ವರ್ಷದ ಹಿಂದೆ ತಾರೆಯರ ನಡುವೆ ಒಂದು ಗಾಸಿಪ್ ಇತ್ತಾ ಎಂಬುದು ಪ್ರಶ್ನೆ. ಇದು ನಾನೀಗ ಹೇಳ್ತಾ ಹೋಗುವಂಥ ವಿಷಯದಲ್ಲಿ ನಿಮ್ಗೆ ಏನು ಅನಿಸುತ್ತೋ ಅದನ್ನು ನೀವು ತೀರ್ಮಾನ ಮಾಡಿಕೊಳ್ಳಿ. ಬಟ್ ಅದಿತ್ತು ಅಂಥೇಳಿ ಪತ್ರಿಕೆಗಳು ಬರೆದಿದೆ, ಒಂದಷ್ಟು ಜನ ಮಾತಾಡಿದ್ದಾರೆ. ಯಾರ ಬಗ್ಗೆ ಅಂದರೆ AVM ಸ್ಟುಡಿಯೋದ ಓನರ್ ಮೇಯಪ್ಪ ಚೆಟ್ಟಿಯಾರ್ ಮತ್ತು ಪಂಡರಿಬಾಯಿ ನಡುವೆ ಅಂತ. ತುಂಬ ವಿಶ್ವಾಸ, ಪಂಡರಿಬಾಯಿ ಅಂದರೆ ಅವರಿಗೆ ಜೀವ. ಪಂಡರಿಬಾಯಿ ಏನು ಹೇಳ್ತಾರೋ ಅದನ್ನು ಮಾಡಲಿಕ್ಕೆ ಸದಾ ಸಿದ್ಧ ಚೆಟ್ಟಿಯಾರು. ಇದೇ ಕಾರಣಕ್ಕಾಗಿ ಗಿಣಿ ಮೂಗಿನವ, ಸೊಟ್ಟ ಮುಖದವ ಈ ಥರ ಎಲ್ಲ ಹೇಳಿದಾಗ ಅದನ್ನು ತಡೆದು ಅವರನ್ನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಗೆ ಮಾಡಿದ್ದು ಪಂಡ್ರಿಬಾಯಿಯವರು.
ಇನ್ನೂ ಒಂದು ಸಂದರ್ಭ ಬಂತು. ಅದು ಸಾಗರ್ ಟಾಕೀಸ್ನಲ್ಲಿ ಬೇಡರ ಕಣ್ಣಪ್ಪ ರಿಲೀಸ್ ಆಯಿತು. ರಿಲೀಸ್ ಆದಮೇಲೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಎಂಬ ಒಂದೇ ಒಂದು ಕಾರಣ ಕೊಟ್ಟು ಪಂಡ್ರಿಬಾವನ್ನು ಕರೆದು ಅದೇ ಸಾಗರ್ ಟಾಕೀಸ್ನಲ್ಲಿ ಒಂದು ಸನ್ಮಾನ ವ್ಯವಸ್ಥೆ ಮಾಡಿದರು. ಸನ್ಮಾನ ಸಮಾರಂಭ. ಬೇರೆ ಯಾರೂ ಇರಲಿಲ್ವಾ ಬೇಡರ ಕಣ್ಣಪ್ಪ ಟೀಮ್ನಲ್ಲಿ? ಬೇರೆ ಯಾರೂ ಇರಲಿಲ್ವಾ? ಪಂಡ್ರಿಬಾಯಿಗೆ ಯಾಕೆ ಸನ್ಮಾನ ಮಾಡಬೇಕಾಗಿತ್ತು ಅಂತ ಆಗಿನ ಹಿರಿಯ ಪತ್ರಕರ್ತರ ಪ್ರಶ್ನೆ ಇದು. ಅದು ನಡೆದಿದ್ದು 1954ರ ಮೇ ತಿಂಗಳ 17ರಂದು, ಪರ್ಟಿಕ್ಯುಲರಾಗಿ ಆ ಡೇಟು ಕೂಡ ದಾಖಲಾಗಿದೆ. ಆವತ್ತು ಸಾಗರ್ ಥಿಯೇಟ್ರಿಗೆ ಕರೆಸಿ ಪಂಡ್ರಿಬಾಯಿಯವರನ್ನು ಸನ್ಮಾನ ಮಾಡಿದರು. ಯಾಕೆ ಅಂತ ಹೇಳಿದರೆ ಆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ನಟಿಸಿದ್ದಾರೆ ಮತ್ತು ಆ ಸಿನಿಮಾದ ಶೂಟಿಂಗ್ ಪೂರ್ತಿ ಶೂಟಿಂಗ್ ಆಗೋವರೆಗೆ ಅವರು ನಮ್ಮ ಜೊತೆಯೇ ಇದ್ದರು ಎಂಬ ಕಾರಣ ಕೊಟ್ಟು ಅವರಿಗೆ ಸನ್ಮಾನ ಮಾಡಿದರು. ಇದೊಂದು ಸಣ್ಣ ಗುಸುಗುಸು ಅಷ್ಟೇ, ಅದೇನು ದೊಡ್ಡ ವಿಷಯ ಆಗಿ ಮಾಡಬೇಕಾಗಿಲ್ಲ. ಸಹಜವಾದ ಒಂದು ರ್ಯಾಪೋ ಬಿಲ್ಡಪ್ ಆಗಿರ್ತದೆ ನಟಿಯರ ಜೊತೆ ಅಥವಾ ನಿರ್ಮಾಪಕರ ಜೊತೆ ಅಥವಾ ನಾಯಕ ನಟರ ಜೊತೆ. ಆಗ ರಾಜ್ಕುಮಾರ್ ಏನೂ ಆಗಿರಲಿಲ್ಲವಲ್ಲ, ಸೊ ಪಂಡ್ರಿಬಾಯಿ ತುಂಬ ಹೆಸರು ಮಾಡಿದ್ದರು ಎಂಬ ಕಾರಣಕ್ಕಾಗಿ ಅಂಥ ಒಂದು ರ್ಯಾಪೋ ಬಿಲ್ಡಪ್ ಆಗಿರ್ಬೋದೇನೋ, ಬಹುಶಃ ಅದೇ ಕಾರಣ ಆಗಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನೊಂದು ಘಟನೆ ನಾನು ಹೇಳಲೇಬೇಕಾದ ಘಟನೆ ಏನಂದರೆ, ಬೇಡರ ಕಣ್ಣಪ್ಪ ಸಿನಿಮಾ ಶೂಟಿಂಗ್ ಅದು ಚೆನ್ನೈನಲ್ಲಿ AVM ಸ್ಟುಡಿಯೋದಲ್ಲಿ. AVM ಸ್ಟುಡಿಯೋದಲ್ಲಿ ಶೂಟಿಂಗ್ ಆಯಿತು, ರಿಲೀಸ್ ಆಯಿತು, ಎಲ್ಲ ಆಯ್ತಲ್ಲ. ಬಟ್ ಆ ಶೂಟಿಂಗ್ ಟೈಮ್ನಲ್ಲಿ ಏನಾಯಿತು, ಬೇರೆ ಬೇರೆ ಸಿನಿಮಾದ್ದು ಬೆಂಗಳೂರಿಗೆ ಬರ್ತಾ ಇದ್ದಾಗ ರಾಜ್ಕುಮಾರ್ ಉಳ್ಕೊಳ್ತಾ ಇದ್ದಿದ್ದು ಹೈಲ್ಯಾಂಡ್ ಹೋಟೆಲ್ನಲ್ಲಿ. ಹೈಲ್ಯಾಂಡ್ಸ್ ಹೋಟೆಲ್ನಲ್ಲಿ ಅವರಿಗೆ ಅವರದ್ದೇ ಆದ ಒಂದು ರೂಮ್ ಇದೆ. ರಾಜ್ಕುಮಾರ್ ಯಾವಾಗ ಬರ್ತಾರೋ ಆವಾಗೆಲ್ಲ ಉಳ್ಕೊಳ್ಳಿಕ್ಕೆ ಬೇಕಾಗಿ. ಸೊ ಆ ರೂಮಿನಲ್ಲಿ ವಾಸ ಮಾಡ್ತಾಯಿದ್ರು. ಆಗ ಚೆಟ್ಟಿಯಾರ್, ಮೇಯಪ್ಪ ಚೆಟ್ಟಿಯಾರ್ ಅವರು, ಬೇಡರ ಕಣ್ಣಪ್ಪ ಸಿನಿಮಾದ ಪ್ರೊಡ್ಯೂಸರ್, ಅವರು ಏನು ಮಾಡಿದರು, ಯಾವುದೋ ಹೋಟೆಲಲ್ಲಿ ಯಾಕೆ ಉಳ್ಕೊಳ್ಬೇಕು, ನಂದೊಂದು ಬಂಗ್ಲೆ ಇದೆ ಸದಾಶಿವನಗರದಲ್ಲಿ, ಆ ಬಂಗ್ಲನ್ನು ನೀನು ತಗೋ ಅಂತ ಹೇಳ್ದ. ಆಗ ಫೈನಾನ್ಷಿಯಲಿ ಅಷ್ಟೊಂದು ಸಾಮರ್ಥ್ಯ ಇರಲಿಲ್ಲ ರಾಜ್ಕುಮಾರ್ ಅವರಿಗೆ. ಪಾರ್ವತಮ್ಮ ಯೋಚನೆ ಮಾಡಿದರು. ಬಟ್ ಇವರು ಬಿಡಲ್ಲ, ನೀವು ತಗೊಳ್ಳೇಬೇಕದು ಅಂತೇಳಿ ತುಂಬ ಚೌಕಾಶಿ ಮಾಡಿ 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 ಒಂದು 15 ಲಕ್ಷಕ್ಕೆ ಒಪ್ಪಿಸಿದ್ದು ಅಂತ ಅನಿಸುತ್ತೆ ಅಂತ ಕೆಲವರು ತೀರಾ ಹತ್ತಿರದವರು ಹೇಳ್ತಾರೆ. ಹಾಗೆ ರಾಜ್ಕುಮಾರ್ ಹೈಲ್ಯಾಂಡ್ಸ್ನಿಂದ ಆ ಮನೆಗೆ ಆ ಬಂಗ್ಲೆಗೆ ಶಿಫ್ಟ್ ಆದರು. ಅದ್ಭುತವಾದ ಬಂಗ್ಲೆ, ತುಂಬ ನೋಡಲಿಕ್ಕೆ ತುಂಬ ಅದ್ಭುತವಾದ ಬಂಗ್ಲೆ. ಆ ಬಂಗ್ಲೆಯಲ್ಲಿ ಇವರು ಸೆಟ್ಲಾದರು. ಆದರೆ ಸಮಸ್ಯೆ ಏನಂದರೆ, ಈಗ ಆ ಬಂಗ್ಲೆ ನಮಗೆ ನೋಡ್ಲಿಕ್ಕೆ ಸಿಗಲ್ಲ. ಬಂಗ್ಲೆ ಫೋಟೋ ಮಾತ್ರ ನೋಡ್ಬೋದು ಅಷ್ಟೇ, ಮನೆಯ ಫೋಟೋನ. ಆಗ ಅದನ್ನು AVM ಮನೆ ಅಂತೇಳೇ ಕರಿತಿದ್ದಿದ್ದು, ಚೆಟ್ಟಿಯಾರ್ ಮನೆ ಅಂತೇಳೇ ಕರಿತಿದ್ದಿದ್ದು. ಯಾವಾಗ ರಾಜ್ಕುಮಾರ ಹೋಗಿ ಸೆಟ್ಲಾದರೋ ಅದೇ ದೊಡ್ಡ ಮನೆ ರೀ, ದೊಡ್ಡ ಮನೆ ಅಂತ ಕರೀಲಿಕ್ಕೆ ಶುರು ಮಾಡಿದ್ರು. ಆ ದೊಡ್ಡ ಮನೆ ಈಗ ಇಲ್ಲ, ಅಲ್ಲಿ ಒಂದು ಟ್ವಿನ್ ಹೌಸು ಆಗಿದೆ. ಯಾಕೆ ಹೀಗಾಯಿತು ಅದರ ಬಗ್ಗೆ ಏನೂ ಡೀಟೇಲ್ ಗೊತ್ತಿಲ್ಲ. ಇದು ಅವರ ದೊಡ್ಡ ಮನೆಗೆ ಸಂಬಂಧಪಟ್ಟ ವಿಷಯ. ದೊಡ್ಡ ಮನೆಯಲ್ಲಿ ಇರುವಷ್ಟು ಸಮಯ ಏನೇ ನಡೆದರೂ ಕೂಡ, ಏನೇ ಮುಹೂರ್ತ ನಡೆದರೂ ಕೂಡ, ಪುನೀತ್ ಸಿನಿಮಾದ ಮುಹೂರ್ತ ನಡೀತು ಅದೇ ದೊಡ್ಡ ಮನೆಯಲ್ಲಿ, ಆ ಪ್ರೆಸ್ ಮೀಟು ಅದು ಇದು ಎಲ್ಲ ನಡೀತಾ ಇದ್ದದ್ದು ಅಲ್ಲೇ ಹೆಚ್ಚಾಗಿ. ಯಾಕಂದರೆ ಆ ಮನೆಯ ಕನ್ಸ್ಟ್ರಕ್ಷನ್ ರೀತಿಯೇ ಹಾಗಿದೆ. ದೊಡ್ಡದಾಗಿ ಒಂದು 18 ಕಾರು ನಿಲ್ಲಿಸುವಂಥ ಪೋರ್ಟ್ ಇದು ಏನು ಸೆಲ್ಲರ್ ಇದೆ, ಒಂದು ಎದುರು ದೊಡ್ಡ ಗಾರ್ಡನ್ ಇದೆ. ಆ ಗಾರ್ಡನ್ ಆಮೇಲೆ ಒಂದು 5-6 ರೂಮ್ ಇದೆ, ಬೆಡ್ರೂಮು, ದೇವ್ರ ಮನೆ ಎಲ್ಲವೂ ತುಂಬ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ವಾಸ್ತು ಪ್ರಕಾರನೇ ಕಟ್ಟಿದರು. ಬಟ್ ವಾಸ್ತು ಪ್ರಕಾರ ಆ ಬಿಲ್ಡಿಂಗನ್ನು ಒಡೆದಾಕಿದ್ರೋ ಏನಂತ ಗೊತ್ತಿಲ್ಲ. ಅಲ್ಲಿ ಈಗ ಟ್ವಿನ್ ಹೌಸು, ಅದು ಒಂದು ಪುನೀತ್ ಮನೆ, ಇನ್ನೊಂದು ರಾಘಣ್ಣನ ಮನೆ, ರಾಘವೇಂದ್ರ ರಾಜ್ಕುಮಾರ್ ಮನೆ. ರಾಜ್ಕುಮಾರ್ ಅವರಿಗೆ ಬೇಡರ ಕಟ್ಟಪ್ಪ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಂತ ಪಕ್ಕ ಆಯಿತು. ಹೋದರು. ಹೋಗುವ ಮೊದಲು ಅಮ್ಮಂತ ಹೋಗ್ತಾರೆ ತಾಯಿ ಹತ್ರ. ತಾಯಿ ಹತ್ರ ಹೋಗಿ ವಿಷಯ ಹೇಳ್ತಾರೆ, ನನಗಿದು ಆಯ್ಕೆ ಆಗಿದೆ, ನಾನು ಹೋಗ್ತಾ ಇದ್ದೀನಿ ಅಂತೇಳಿ. ತುಂಬ ಖುಷಿಪಟ್ಟುಬಿಟ್ರು ಅಮ್ಮ. ಅಮ್ಮ ಎಷ್ಟು ಖುಷಿಪಟ್ಟರು ಅಂದರೆ, ಅದು ಆ್ಯಕ್ಚುಲಿ ಅಪ್ಪನ ಕನಸದು, ನನ್ನ ಮಗ ನನ್ನಕ್ಕಿಂತ ಎತ್ತರಕ್ಕೆ ಬೆಳಿಬೇಕು ಎಂಬ ಒಂದು ಕನಸಾಗಿತ್ತು. ಆ ಕನಸು ಈಡೇರ್ತಾ ಇದೆಯಲ್ಲ, ಅದರ ಮೂಲ ಪೀಠಿಕಾರೂಪವಾಗಿ ಒಂದು ಸಿನಿಮಾ ಅವ್ರ ಕೈಗೆ ಸಿಕ್ಕಿದೆಯಲ್ಲ ಬೇಡರ ಕಣ್ಣಪ್ಪ ಅಂತೇಳಿ, ಅದಕ್ಕೆ ಅಮ್ಮನಿಗೆ ಕಣ್ಣೀರು ಬಂತು, ಆನಂದ ಬಾಷ್ಪ. ಸೊ ಹೋಗಿ ಬಾ ಮಗನೇ, ನಿನ್ನ ಅಪ್ಪನ ಕನಸಾಗಿತ್ತಿದು, ಆ ಕನಸನ್ನು ನನಸು ಮಾಡಲಿಕ್ಕೆ ಹೋಗ್ತಿದ್ದೀಯಾ, ಹೋಗು, ತುಂಬ ಚೆನ್ನಾಗಿ ಮಾಡು, ಯಾವ ಆತಂಕ ಇಟ್ಕೋಬೇಡ, ನಮ್ಮೆಲ್ಲರ ಆಶೀರ್ವಾದ ನಿನಗಿದ್ದೇ ಇದೆ ಅಂತ ಕಳಿಸಿಕೊಟ್ರು. ಆ ಕಳಿಸಿಕೊಟ್ಟಿದ್ದು ಮುಂದೆ ಏನೇನಾಯಿತು ಅಂತೇಳಿ ನಮಗೆಲ್ಲರಿಗೂ ಗೊತ್ತು. ಡಾಕ್ಟರ್ ರಾಜ್ಕುಮಾರ್, ವರನಟ ರಾಜ್ಕುಮಾರ್, ರಸಿಕರ ರಾಜ ರಾಜ್ಕುಮಾರ್ ಆಗಿ ಬೆಳೆದದ್ದು ಇದೆಲ್ಲ ಇತಿಹಾಸ.
ಇವತ್ತು ನಮ್ಮನ್ನು ಹೊರಗೆ ಹಾಕಿದ ಸಮಾಜ ನಮ್ಮ ಕಾಲು ಬಿದ್ದು ನಮ್ಮನ್ನ ಹಿಂದಕ್ಕೆ ತಗೋಬೇಕು, ಆ ರೀತಿ ಮಾಡ್ತೀನಿ. ಲೀಲಾ, ಅಳಬೇಡ, ನನಗೂ ಧೈರ್ಯ ಕೊಡು, ನೀನು ಧೈರ್ಯವಾಗಿರು.
ಆಗ್ಲಿ, ನಿಮ್ ಧೈರ್ಯನೇ ನನ್ನ ಧೈರ್ಯ. ನಿಮ್ ಮನಸ್ಸಿಗೆ ಬಂದಂತೆ ನಡಿಬೇಕಾದ್ದೇ ನನ್ನ ಧರ್ಮ.
ಬೇಸರ ಪಟ್ಕೋಬೇಡಿ, ಮೇಲಾಗಿ ಎಲ್ಲಕ್ಕೂ ದೇವರಿದ್ದಾನೆ.
ಅದು ನೋಡಿದ್ಯಾ, ಹಾಗಿರ್ಬೇಕು. ಕೈ ಹಿಡಿದವಳು ಮಾತ್ರ ಹ್ಞೂ ಅಂತ ಧೈರ್ಯ ಕೊಟ್ರೆ ಪ್ರಪಂಚನೇ ಗೆಲ್ಲಬಹುದು ನೀಲ. ನಮ್ಮಪ್ಪ ದೇವ್ರ ನಮ್ಮನ್ನು ಮೆಚ್ಕೊಂಡ್ರೆ ಸಾಕು, ಉಳಿದವ್ರದ್ದೇನು.
ಇಲ್ಲಿಗೆ ಬೇಡರ ಕಣ್ಣಪ್ಪ ಚಿತ್ರಕ್ಕೆ ಸಂಬಂಧಪಟ್ಟ ಡಿಸೆಕ್ಟ್ ಕಾರ್ಯಕ್ರಮ ಮುಗೀತದೆ. ಮುಂದಿನ ವಾರ ಇನ್ನೊಂದು ಸಿನಿಮಾದ ಆಯ್ಕೆ ಮಾಡಿಕೊಂಡು ಡಿಸೆಕ್ಟ್ ಮಾಡಲು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.